ಗಡಿನಾಡ ಸಾಹಿತ್ಯ ಸಾಂಸ್ಕೃತಿಕ ಅಕಾಡೆಮಿಯ ಸಂಸ್ಥಾಪಕರು ಕಲ್ಕೂರ್ರವರು, ಸಾಹಿತ್ಯ ಪರಿಷತ್ನ ನಿಕಟಪೂರ್ವ ಜಿಲ್ಲಾಧ್ಯಕ್ಷರು, ಕಲ್ಕೂರ ಪ್ರತಿಷ್ಠಾನದ ಅಧ್ಯಕ್ಷರು, ಸಮಾಜ ಸಾಹಿತ್ಯಿಕ ಸೇವೆಯಲ್ಲಿ ನಿರಂತರವಾಗಿ ಸಕ್ರಿಯವಾಗಿರುವವರು. ಅವರು ಈ ಆದೇಶ ಪತ್ರವನ್ನು ಶಿವಾನಂದ ಕೋಟ್ಯಾನ್ ಅವರಿಗೆ ಹಸ್ತಾಂತರಿಸಲಿಕ್ಕಿದ್ದಾರೆ. ಅದರ ಮೊದಲು ಒಂದು ಮಾಹಿತಿಯನ್ನ ಅವರು ಇದರ ಬಗ್ಗೆ ಒಂದು ಮಾಹಿತಿಯನ್ನು ಅವರು ನೀಡ್ತಾ ಇದ್ದಾರೆ.
ಜಾನಪದ ಎಂದರೆ ಅದು ಜೀವನದ ಪಥ, ಸನಾತನ ಸಂಸ್ಕೃತಿಯ ಶಕ್ತಿ ಭಾಗವಂತ ಭರತ ದೇಶದ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ವಿವಿಧ ನೆಲೆಗಳಲ್ಲಿ, ವಿವಿಧ ಸ್ಥಳಗಳಲ್ಲಿ, ವಿವಿಧ ಮನೆಗಳಲ್ಲಿ, ವಿವಿಧ ಸಮುದಾಯಗಳಲ್ಲಿ, ವಿವಿಧ ಜಾತಿಗಳಲ್ಲಿ, ವಿವಿಧ ಭಾಷೆಗಳಲ್ಲಿ, ವಿವಿಧ ಪ್ರದೇಶಗಳಲ್ಲಿ ತನ್ನದೇ ಆದಂಥ ಒಂದು ಅಸ್ಮಿತೆಯನ್ನು ಹೊಂದಿರುವಂಥ ನೆಲೆ. ತಂತಿವಾದ್ಯ ಅಂದ ತಕ್ಷಣ ನಮಗೆ ಕಾಶ್ಮೀರದ ನೆನಪಾಗುವುದಿದ್ದರೆ, ಭಾಗವತಿಗೆ ಅಂದ ಮೇಲೆ ಈ ಪ್ರದೇಶ ಯಕ್ಷಗಾನ, ಇನ್ಯಾವುದೋ ಒಂದು ರೀತಿಯ ಲಾವಣಿ ಸ್ವರೂಪದ ಪದ್ಯಗಳಾದರೆ ಅದು ಕನ್ಯಾಕುಮಾರಿಯು ಕೇರಳವಾದರೆ, ಉತ್ತರ ಕರ್ನಾಟಕದಲ್ಲಿ ಲಾವಣಿ, ಮಹಾರಾಷ್ಟ್ರದಲ್ಲಿ ಲಾವಣಿ, ಹೀಗೆ ಬೇರೆ ಬೇರೆ ಸ್ವರೂಪದಲ್ಲಿ ಉಗಾಭೋಗಗಳು, ನೃತ್ಯ ಭಜನೆಗಳು, ಸಂಕೀರ್ತನಾ ಭಜನೆಗಳು, ಕಂಬಳ, ಸಿರಿಪಾರ್ದನಗಳು ಬೇರೆ ಬೇರೆಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಗೊಂಬೆಯಾಟ, ತೊಗಲು ಬೊಂಬೆಯಾಟ ಮತ್ತು ಕಾಷ್ಟಶಿಲ್ಪಗಳು, ಸ್ವರ್ಣಶಿಲ್ಪ, ಸ್ವರ್ಣ ಕಲೆಗಳು. ಈ ದೇಶದ ವೈವಿಧ್ಯತೆಗಳು ಅದು ಎಷ್ಟು ಅಂತ ಹೇಳಿದರೂ ತಪ್ಪಾಗಲಾರದು. ವಿವಿಧತೆಯಲ್ಲಿ ಏಕತೆ ಅಂತ ಹೇಳುವಂಥ ಒಂದು ಮಾತಿಗೆ ಪ್ರತಿರೂಪದಂತೆ ವೈವಿಧ್ಯತೆ ಈ ದೇಶದ ಒಂದು ಅಸ್ಮಿತೆ. ಆ ನೆಲೆಯಲ್ಲಿ ಬಹುಶಃ ಈ ನಮ್ಮ ಕನ್ನಡ ನಾಡಿನ ಎಲ್ಲ ಅಸ್ಮಿತೆಗಳ ಸಾಕ್ಷಾತ್ಕಾರವಾಗುವ ನೆಲೆಯಲ್ಲಿ ಹಿರಿಯ ಸರ್ಕಾರಿ ಅಧಿಕಾರಿಗಳಾಗಿದ್ದುಕೊಂಡು ಅನುಭವಸ್ಥರಾದಂಥ ಎಚ್ ಎಲ್ ನಾಗೇಗೌಡರು ಆ ಕಾಲದಲ್ಲಿ ಆರಂಭಿಸಿದಂಥ ಸಂಸ್ಥೆ ಕರ್ನಾಟಕ ಜಾನಪದ ಪರಿಷತ್ತು. ಹೇಗೆ ಶತಮಾನದ ಹಿಂದೆ ಕನ್ನಡ ಭಾಷೆಯ ನೆಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಮಿರ್ಜಾ ಇಸ್ಮಾಯಿಲ್ ಮೈಸೂರು ಮಹಾರಾಜರು ವಿಶ್ವೇಶ್ವರಯ್ಯನವರು ಆರಂಭಿಸಿದರು, ಹಾಗೆಯೇ ಒಂದು ಸ್ವಾಯತ್ತ ಸಂಸ್ಥೆ ಇವತ್ತು ಪರಿಪೂರ್ಣವಾದಂಥ ಸರ್ಕಾರದ ಮಾನ್ಯತೆಗೆ ಒಳಪಟ್ಟಂಥ ಸಂಸ್ಥೆ. ಬೆಂಗಳೂರಿನ ಮೈಸೂರಿಗೆ ಬರುವಾಗ ಬಿಡದಿ ಮತ್ತು ಚನ್ನರಾಯಪಟ್ಟಣದ ಮಧ್ಯದ ಬಲಭಾಗದಲ್ಲಿ ಇರುವಂಥ ದೊಡ್ಡದಾದಂಥ ಪ್ರದೇಶ ಇವತ್ತು ಹೊರ ರಾಷ್ಟ್ರದಿಂದ ಬರುವವರಿಗೆ ಸಹಿತವಾಗಿ ಕರ್ನಾಟಕದ ಒಂದು ಜಾನಪದದ ಚಿಂತನೆಯನ್ನು ಅಥವಾ ಒಂದು ಅರ್ಥದ ಅಸ್ಮಿತೆಯನ್ನು, ಒಂದು ರೀತಿಯ ಸಂಭ್ರಮವನ್ನು ಪಿನ್ ಪಾಯಿಂಟ್ ಅಂತ ಹೇಳ್ತಾರೆ, ಒಂದೇ ಸ್ಥಳದಲ್ಲಿ ತಕ್ಕ ಮಟ್ಟಿಗೆ ಅದು ಅನಾವರಣವನ್ನು ಅನುಭವಿಸಲಿಕ್ಕೆ ಬೇಕಾದಂಥ ಶಕ್ತಿಯನ್ನು, ಸಂಭ್ರಮವನ್ನು ನಮಗೆ ಅದು ನೀಡ್ತಾ ಇದೆ. ಅದು ದಿರಿಸಿ ಇರ್ಬೋದು, ಆಹಾರ ಪದ್ಧತಿಗಳಿರ್ಬೋದು, ವಿವಿಧ ಪ್ರದೇಶದ ಉತ್ಪನ್ನಗಳು ಮಾರಾಟಗಳು ಇರ್ಬೋದು, ನಮ್ಮ ಮನೆಯನ್ನು ಅಲಂಕರಿಸಬಹುದು. ಈ ನೆಲೆಯಲ್ಲಿ ಬಹುಶಃ ಇದನ್ನು ಮನಗಂಡಂಥ ಅಂತಾರಾಷ್ಟ್ರೀಯ ಸಂಸ್ಥೆ ಯುನೆಸ್ಕೋ, ಅದರಿಂದಲೂ ಮಾನ್ಯತೆ ಪಡೆದಂಥ ವಿಶ್ವದ ಒಂದು ಏಕೈಕ ಸಂಸ್ಥೆ ಅದು ಕರ್ನಾಟಕ ಜಾನಪದ ಪರಿಷತ್. ಕರ್ನಾಟಕ ಜನ ಇದೊಂದು ವಿಶೇಷವಾದಂಥ ಭೂಭಾಗ ಇದು. ನಾವು ಯಾವುದರಲ್ಲೂ ಹಿಂದೆ ಬಿದ್ದವರಲ್ಲ. ಕನ್ನಡ, ತುಳು, ಕೊಂಕಣಿ, ಕೊಡವ, ಬ್ಯಾರಿ, ಮಲಯಾಳ, ತಮಿಳು, ತೆಲುಗು, ಮರಾಠಿ, ನಾನು ಯಾವತ್ತು ಹೇಳುವಂತೆ ಅದೆಲ್ಲ ನಾವು ಮಾತೃ ಸಂಸ್ಕೃತಿ ಮನೆಯೊಳಗಿದ್ದರೂ ಸಾರ್ವತ್ರಿಕವಾಗಿ ನಾವು ತುಳುವರು. ಸುಬ್ಬಯ್ಯಗಟ್ಟಿಯವರು ಮನೆಯಲ್ಲಿ ಬ್ಯಾರಿ ಭಾಷೆ ಮಾತನಾಡ್ತಾ ಇದ್ದರೆ, ನಾನು ತುಳು ಅಥವಾ ಶಿವಳ್ಳಿ ತುಳು ಮಾತನಾಡ್ತಾ ಇದ್ದರೆ, ಕೋಟ್ಯಾನ್ರು ಇಲ್ಲಿಯ ಸಂತೆ ತುಳು, ಸಾರ್ವಜನಿಕ ತುಳುವಿನಲ್ಲಿ ಮನೆಯೊಳಗೆ ಸಂವಾದವನ್ನು ಮಾಡ್ತಾರೆ. ಆದರೆ ಇದು ಎಲ್ಲದರ ನಡುವೆ ಅನುಷ್ಠಾನದಲ್ಲಿ ನಾವೆಲ್ಲ ಗಟ್ಟಿ ಕನ್ನಡಿಗರು. ಮನೆಯಲ್ಲಿ ಮಲಯಾಳ ಮಲಯಾಳ ಭಾಷಿಕರೂ ಆಗಿದ್ದುಕೊಂಡು, ತೆಲುಗು ಭಾಷಿಕರೂ ಆಗಿದ್ದುಕೊಂಡು, ಯಕ್ಷಗಾನದ ವೇದಿಕೆಗೆ ಬಂದಾಗ ಕುಂಬಳೆ ಸುಂದರರಾಯರಾಗಲಿ, ಪ್ರಭಾಕರ್ ಜೋಶಿಯವರಾಗಲಿ, ಅದು ಯಾರೇ ಆಗಲಿ, ಪಾರ್ತಿ ಸುಬ್ಬನ್ ಇರ್ಬೋದು, ಆತನ ಮನೆ ಮಾತು ಅದು ತೆಲುಗು. ಸ್ಪಷ್ಟವಾದ ಶುದ್ಧವಾದಂಥ ವ್ಯಾಕರಣಬದ್ಧವಾದಂಥ ಕನ್ನಡದ ಅಸ್ಮಿತೆ ಅದು ಇರುವಂಥ ಏಕೈಕ ನಾಡು ಈ ಪ್ರದೇಶ. ಜಾನಪದದ ಪರಿಷತ್ತಿನ ಉಗಮವಾದಾಗ ನಾಗೇಗೌಡರಿಗೆ ಅತ್ಯಂತ ಹೆಚ್ಚು ಶಕ್ತಿ ಕೊಟ್ಟಂತಹ ಒಂದರ್ಥದ ಸಾತ್ವಿಕ ಶಕ್ತಿ ಕೊಟ್ಟಂಥ ಪ್ರದೇಶ, ಭೂಭಾಗ, ವಿದ್ವಜನರು ಈ ಭಾಗದ ಜನರು ಅಂತ ಹೇಳಿದರೆ ತಪ್ಪಾಗಲಾರದು. ಇವತ್ತು ಬೇರೆ ಬೇರೆ ಕಡೆಗಳಲ್ಲಿ ಘಟಕಗಳನ್ನು ಹೊಂದಿದೆ ಅದು. ಕೇಳ್ಬೋದು ನೀವು, ಅದು ಯಾಕೆ ಇದೆಲ್ಲ ಅವಶ್ಯಕತೆ ಉಂಟಾ ಅಂತ. ಕಂಬಳ ಬೆಂಗಳೂರಲ್ಲಿ ಆಗಬೇಕಾದ ಅವಶ್ಯಕತೆ ಇಲ್ಲ. ಆದರೆ ಕಂಬಳದ ಸಂಭ್ರಮವನ್ನು ಸವಿಯೂಟವಾಗುವಂತೆ ಮಾಡಿದಂಥ ಚಿಂತನೆ ಅಥವಾ ಅದರ ಬಗೆಗಿನ ಒಂದು ರೀತಿಯ ಕಪ್ಪು ಚಿಂತನೆಯನ್ನು ಬೆಂಗಳೂರಲ್ಲಿ ಅದು ಪ್ರದರ್ಶನ ಮಾಡಿದಾಗ ದೂರವಾಯ್ತದು. ಇದನ್ನು ನಾವು ಯೋಚನೆ ಮಾಡಬೇಕು. ಸಾಂಪ್ರದಾಯಿಕವಾಗಿ ಇವತ್ತು ಭೂತಾದಿ ನರ್ತನಗಳು, ನಮ್ಮ ದೈವ ನರ್ತನಗಳು ಕೆಲವೊಮ್ಮೆ ಹೊರಗಡೆ ಹೋಗಲಿಕ್ಕೆ ಅದು ಕಷ್ಟವಾಗ್ತಾದರೂ ಮುಂಬೈಯ ಕನ್ನಡಿಗರು, ಮುಂಬೈಯ ತುಳುವರು ಅದನ್ನು ಸಾಧಿಸಿದ್ದಾರೆ ಸಂಪ್ರದಾಯಬದ್ಧವಾಗಿ ಅದನ್ನು ಇಟ್ಟುಕೊಂಡು. ಒಮಾನ್ನಲ್ಲಿ ನಾಳೆ ಕಂಬಳ ಮಾಡಬೇಕಂತ ಹೇಳಿದ್ರೆ ಬೇಡ, ಯೋಚನೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ವ್ಯವಸ್ಥೆ ಮಾಡಬಹುದು, ಆದರೆ ಕೋಣಗಳ ಆರೋಗ್ಯವನ್ನಲ್ಲಿ ಕಾಪಾಡಲಿಕ್ಕೆ ಸಾಧ್ಯವಿಲ್ಲ ಅಷ್ಟೇ, ಬೇರೆ ಯಾವುದಲ್ಲ. ವ್ಯವಸ್ಥೆಯನ್ನು ಮಾಡಲಿಕ್ಕೆ ಎಲ್ಲದರಲ್ಲೂ ಶಕ್ತರು ನಾವು, ನಾವೇನು ಯಾವುದರಲ್ಲೂ ಹಿಂದೆ ಇರುವವರಲ್ಲ, ಎಲ್ಲದರಲ್ಲೂ. ಆದರೆ ಅದು ಪ್ರಾಣಿಗಳು, ಪ್ರಾಣಿ ಹಿಂಸೆ ಹೇಳ್ತಾರೆ, ಅದು ಹಿಂಸೆಯ ಪ್ರಶ್ನೆ ಅಲ್ಲ, ಅದು ನಾವು ಸಂಭ್ರಮಿಸುವಂಥ ರೀತಿ. ಜಾನಪದದ ಪ್ರತಿನಿಧಿಯಾಗಿ ಅಲ್ಲಿ ಅವರಿಗೇನು ಕೊಟ್ಟಿದ್ದಾರೆ, ಅವರೇನು ಕಾರ್ಯದಲ್ಲಿ ಹಿಂದೆ ಇಲ್ಲ. ಆದರೆ ಆ ಒಂದು ಸಂಸ್ಥೆಗೂ ಕರ್ನಾಟಕದ ಒಂದು ಅಸ್ಮಿತೆಗೂ ಅಲ್ಲಿ ಶಕ್ತಿ ತುಂಬುವಂಥ ಪ್ರಯತ್ನದಲ್ಲಿ ಅವರನ್ನು ನಾವು ಬಹುಶಃ ಪ್ರದೇಶ ನಿಯುಕ್ತಿ ಮಾಡಿದ್ದೇವಂತ ಈ ಸಂದರ್ಭದಲ್ಲಿ ಘೋಷಣೆಯನ್ನು ಮಾಡ್ತಾ, ಈಗಾಗಲೇ ಅನೇಕ ಕಡೆಗಳಲ್ಲಿ ಕರ್ನಾಟಕ ನಮ್ಮ ಗಡಿನಾಡ ಸಾಹಿತ್ಯ ಅಕಾಡೆಮಿ ಆಗಲಿ, ಜಾನಪದ ಪರಿಷತ್ತಾಗಲಿ, ಎಲ್ಲ ಕಡೆಗಳಲ್ಲಿ ಇವತ್ತು ಅದಕ್ಕೆ ಒಂದು ಮಾನ್ಯತೆ ಇದೆ. ಮುಂಬೈಗೆ ಹೋಗಿ, ಗುಜರಾತಿಗೆ ಹೋಗಿ, ದೆಹಲಿಗೆ ಹೋಗಿ, ಎಲ್ಲಿಗೆ ಹೋದರೂ ಮಾನ್ಯತೆ ಇದೆ. ಅಂತಹ ಮಾನ್ಯತಾ ವ್ಯವಸ್ಥೆಗಳಲ್ಲಿ ಜಾನಪದ ಪರಿಷತ್ತು ಮುಂದೊಂದು ದಿನ ಅವರು ಇನ್ನೇನು ಸಮ್ಮೇಳನವನ್ನು ಮಾಡಲಿಕ್ಕೆ ಹೋಗ್ತಾರಂತೆ. ನಮ್ಮ ಇಲ್ಲಿಯ ಕೇವಲ ದಕ್ಷಿಣ ಕನ್ನಡದ ಸಾಂಸ್ಕೃತಿಕ ಚಿಂತನೆಗಳಲ್ಲ, ನಮ್ಮ ಇಡೀ ಕರ್ನಾಟಕದ ಜಾನಪದ ಚಿಂತನೆಗಳು, ಅದು ಡೊಳ್ಳು ಕುಣಿತ ಇರ್ಬೋದು ಅಥವಾ ವೀರಗಾಸೆ ಇರ್ಬೋದು, ಇದು ಎಲ್ಲದರ ಪ್ರದರ್ಶನವೂ ಅದು ಒಟ್ಟು ಅಲ್ಲಿ ಅನಾವರಣಗೊಂಡಾಗ ಅಲ್ಲಿಯ ಪ್ರಭುತ್ವದ ಅನುಜ್ಞೆಯನ್ನು ಪಡೆದು, ಯಾಕಂದ್ರೆ ತೊಂದರೆ ಆಗಬಾರ್ದು ನಾಳೆ ಯಾವುದಕ್ಕೆ ಯಾರಿಗೂ ತೊಂದರೆ ಆಗಬಾರ್ದು, ಅನುಜ್ಞೆಯನ್ನು ಪಡೆದು ಅದು ಆದಾಗ ನಮ್ಮ ಈ ಪ್ರದೇಶದ ಕನ್ನಡದ ಸಿರಿಗಂಧದ ಕಂಪು, ತುಳುನಾಡಿನ ಸೌಹಾರ್ದತೆಯ ಜೀವನದ ಒಂದು ಅನಾವರಣ ಅಲ್ಲಿ ಆಗ್ತದೆ. ಅದು ಆಗಲಿ ಅಂತ ಸದಾಶಯದೊಂದಿಗೆ ನಾನು ಬೋರಲಿಂಗಯ್ಯನವರ ಪರವಾಗಿ ಅವರಿಗೆ ಜಾನಪದ ಪರಿಷತ್ತಿನ ಒಂದು ಅಧಿಕಾರವನ್ನು ಹಸ್ತಾಂತರ ಮಾಡುವಂತ ಮಾಡುವ ನೆಲೆಯಲ್ಲಿ ಭಗವಂತ ಅವರಿಗೆ ಶಕ್ ಆದೇಶವನ್ನು ಹಸ್ತಾಂತರ ಮಾಡ್ತಾ ಇದ್ದೇನೆ. ಭಗವಂತ ಸರ್ವಶಕ್ತ ಅವರಿಗೆ ಶಕ್ತಿಯನ್ನು ಕೊಡಲಿ, ಭಗವಂತ ಅವರಿಗೆ ಆರೋಗ್ಯವನ್ನು ಕೊಡಲಿ. ಅವರ ಇಡೀ ತಂಡ ತಮ್ಮ ಬದುಕನ್ನು ಒಳ್ಳೆ ರೀತಿಯಲ್ಲಿ ಕಟ್ಟಿಕೊಳ್ತಾ, ಪ್ರಭುತ್ವದ ಚಿಂತನೆಯನ್ನು ಮಾನ್ಯ ಮಾಡ್ತಾ ಅಲ್ಲಿ ನಮ್ಮ ಈ ಕನ್ನಡಿಗರ ಸದಾಶಯವನ್ನು, ಭಾರತದ ಅಸ್ಮಿತೆಯನ್ನು ಪ್ರದರ್ಶಿಸಲಿ ಅಂತ.
ಜನಜೀವನದಲ್ಲಿ ಬೆಳಗಿದ ಈ ಜನಪದವನ್ನು ಉಳಿಸಿ ಬೆಳೆಸಬೇಕೆನ್ನುವ ಒಂದು ವಿಚಾರ ನಮ್ಮೆಲ್ಲರದ್ದು ಕೂಡ. ನಾಡೋಜ ಎಚ್ ಎಲ್ ನಾಗೇಗೌಡರು ಸ್ಥಾಪಿಸಿದ ಕರ್ನಾಟಕ ಜಾನಪದ ಪರಿಷತ್ತು ಇವತ್ತು ಪ್ರತಿ ಜಿಲ್ಲೆಯಲ್ಲಿ ಅದ್ದೂರಿ ಜಾನಪದ ಉತ್ಸವ, ಜಾನಪದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿರುವಂಥದ್ದು ನಾವೆಲ್ಲ ಇದನ್ನು ನೋಡ್ತಾ ಇದ್ದೇವೆ. ಮುಖ್ಯವಾಗಿ ನಮ್ಮ ಪಮ್ಮಿ ಕೊಡಿಯಲ್ಬೈಲ್ ಇಲ್ಲಿ ಕೂಡ ಹಲವಾರು ಕಾರ್ಯಕ್ರಮಗಳನ್ನು ಅವರು ಆಯೋಜನೆ ಮಾಡ್ತಾ ಬಂದಿರುವಂಥದ್ದು.